ರಿಪಬ್ಲಿಕ್ ಟಿವಿ ಕನ್ನಡದಲ್ಲಿ ಒಂದು ತುಂಬ ಒಳ್ಳೆಯ ಇನಿಷಿಯೇಷನ್ ತಗೊಂಡಿದ್ದಾರೆ ಟಿವಿ ಚಾನೆಲ್ ಅವರು. ನಮ್ಮ ಮಾಧ್ಯಮ ಮಿತ್ರರಾದಂತಹ ಶ್ರೀ ಜಯಪ್ರಕಾಶ್ ಶೆಟ್ಟಿ ಅವರು ಮತ್ತು ಅವ್ರ ಜೊತೆಗಿರುವಂತಹ ಇಡೀ ತಂಡ, ಆಂಕರ್ಗಳ ತಂಡ ಏನಿತ್ತು, ಒಂದು ಒಳ್ಳೆ ಇನಿಷಿಯೇಷನ್ ತಗೊಂಡಿದೆ. ಆನಂತರ ಸೌಜನ್ಯ ಪ್ರಕರಣದಲ್ಲಿ ಆಲ್ಮೋಸ್ಟ್ ಒಂದು ವರ್ಷ ಆದ ನಂತರ ಒಂದು ಸ್ಯಾಟಲೈಟ್ ಟಿವಿ ಚಾನೆಲ್ ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಹೀಗಾಗಿ ನಮಗೆ ತುಂಬ ಒಂದು ಸಂತೋಷ ಮತ್ತು ಕಳಕಳಿಯಿಂದ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಅದರಲ್ಲಿ ಕೊನೆಗೆ ಅವರು ಒಂದು ಮಾತು ಹೇಳ್ತಾರೆ. ಇಡೀ ಪೂರ್ತಿ ಎಂಟೈರ್ ಡಿಸ್ಕಷನ್ ಒಂದೊಂದು ಮಾತಿಗೂ ಕೂಡ ಹಿಂದೂ ದೇವಸ್ಥಾನದ ಮೇಲೆ ದಾಳಿ ಏಕೆ, ಅಪಪ್ರಚಾರ ಏಕೆ ಅಂತ ನಿರಂತರವಾಗಿ ಬರ್ತಾ ಇತ್ತು. ನಾಲ್ಕು ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ನಾಲ್ಕರಲ್ಲಿನೂ ಕೂಡ ಅದೇ ಇದೆ. ನಮಗೂ ಕೂಡ ಸರ್ ಅದೇ ಇದೆ, ಅದೇ ಪ್ರಶ್ನೆನೇ ನಾವು ಕೇಳ್ತಾ ಇದ್ದೀವಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಅದಕ್ಕಿಂತ ಬಿಫೋರ್ ಯಾರ್ಯಾರು ಹೋರಾಟ ಮಾಡಿದ್ರು, ಇಷ್ಟು ಧರ್ಮ ಕ್ಷೇತ್ರದಲ್ಲಿ ಮಲಿನ ಯಾಕೆ ಆಗ್ತಾ ಇದೆ ಅಂತ ಹೇಳಿ ಹೋರಾಟಗಾರರ ಪ್ರಶ್ನೆನೂ ಕೂಡ ಅದೇ. ಹೀಗಾಗಿ ನಾವೊಂದು ತೀರ್ಮಾನ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ನಮ್ಗೆ ಖುಷಿ ಆಗಿದೆ ತಾವು ಅಂದ್ರೆ ಒಂದು ಸ್ಯಾಟಲೈಟ್ ಚಾನೆಲ್ನಲ್ಲಿ ಮಾತಾಡಿರೋದಕ್ಕೆ ಸ್ವಾಗತಿಸ್ತೇವೆ. ತಾವು ಹೇಳಿದ್ರಿ, ಯಾರೇ ಸಾಕ್ಷಿ ಇದ್ರು ಏನೇ ಇದ್ರು ಕೂಡ ಬಂದು ತೋರಿಸಬಹುದು, ಸಾಕ್ಷಿನೇ ಇರಬೇಕು ಅಂತ ಹೇಳಿದ್ರಿ. S, agreed. ಒಂದು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಾನು ಏನು ಘಟನೆಯ ಬಗ್ಗೆ ಮತ್ತು ಹಾರರ್ ಆಫ್ ಧರ್ಮಸ್ಥಳದ ಹಾರರ್ ಭೀಕರತೆಯ ಬಗ್ಗೆ ಮತ್ತು ಸೌಜನ್ಯ ಪ್ರಕರಣದ ಬಗ್ಗೆ ತುಂಬಾ ಉಪಯುಕ್ತವಾದಂತಹ ದೃಶ್ಯಗಳನ್ನ, records, that may be words, visual or anything, ನಾನು ತೋರಿಸೋದಕ್ಕೆ ರೆಡಿ ಇದ್ದೇನೆ. ಕಂಡೀಷನ್ಸ್ ಇದೆ ಒಂದೆರಡು ಮೂರು. ಏನು ಅಂತ ಹೇಳಿದ್ರೆ, ನಾನು ಅಲ್ಲಿ ಬಂದಾಗ ನಾನು ಕೊಡಬೇಕಾದ್ರೆ ನಾನು ಲೈವ್ ಅಲ್ಲಿನೇ ಕೊಡ್ತೀನಿ, ತಾವು ಲೈವ್ ಅಲ್ಲಿನೇ ನಮ್ಮನ್ನ ಮಾತಾಡಿಸ್ಬೇಕು. ಲೈವ್ ಅಲ್ಲಿನೇ. ನಾನು ಜಾಸ್ತಿ ಮಾತಾಡೋದು ಇರುವುದಿಲ್ಲ, ಯಾಕಂದ್ರೆ ಕೊಡ್ತಕ್ಕಂತಹ ಏನಂತ ಹೇಳಿದ್ರೆ ರೆಕಾರ್ಡ್ಸ್ ಆ ಥರ ಇದೆ, ನಾವು ಮಾತಾಡೋದು ಇರುವುದಿಲ್ಲ ಅದರಲ್ಲಿ. ಒಂದೇದ್ದು, ನೀವು ಲೈವ್ ಇರಬೇಕು, ಮತ್ತೆ ನಾನು ಕೂಡ ನಿಮ್ಮ ಚಾನಲ್ ಎಂಟ್ರಿ ಆದಾಗಿಂದ ಎಕ್ಸಿಟ್ ಆಗುವವರೆಗೆ ನನ್ನ ಫೇಸ್ಬುಕ್ ಲೈವ್ ಇರ್ತದೆ. ನಾನು ಲೈವ್ ಇದ್ದಾಗಲೇ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ.
ಎರಡನೇದಾಗಿ, ನಾನು ಹ್ಯಾಂಡ್ ಓವರ್ ಮಾಡಿದ ತಕ್ಷಣನೇ within 2 minutes without editing, ಏನು ಒಂದೇ ಒಂದು ಶಬ್ದ ಎಡಿಟ್ ಆಗಬಾರ್ದು ಅದರಲ್ಲಿ, ಆಸ್ it is. ತಮ್ಮದು ಸ್ಕ್ರೀನ್ ಇದೆಯಲ್ಲ, ದೊಡ್ಡದು ಸ್ಕ್ರೀನ್ ಇದೆಯಲ್ಲ, ಆ ಸ್ಕ್ರೀನ್ ಅಲ್ಲಿ, ಯಾಕಂದ್ರೆ ನಾನು ಕೇಳಿದೆ ಟೆಕ್ನಿಕಲ್, ನನ್ ತಾಂತ್ರಿಕವಾಗಿ ನನಗಷ್ಟು ಗೊತ್ತಿಲ್ಲ. ತಮ್ಮ ಮೊಬೈಲಿಗೆ ಹೋದ್ಮೇಲೆ ಅದು ನಿಮ್ಮ ಒಂದು ಟೆಕ್ನಿಕಲ್ ಟೀಮ್ ಇರ್ತದೆ. ಆ ಟೆಕ್ನಿಕಲ್ ಟೀಮ್ ಇಂತ್ರ ಸ್ಕ್ರೀನಿಗೆ ಎಷ್ಟೊತ್ತಾಗುತ್ತೆ, ಮ್ಯಾಕ್ಸಿಮಮ್ 2 ಮಿನಿಟ್ಸ್ ಅಂತ ಹೇಳಿದ್ರೆ ಮೇ ಬಿ 5 ಮಿನಿಟ್ಸ್ ಅಂತ ತಗೊಳ್ಳಿ. ಮತ್ತೆ ಅದೆಲ್ಲವೂ ಕೂಡ ನಾನ್ ಈ ಕಮರ್ಷಿಯಲ್ ಬ್ರೇಕ್ ಇದ್ದ ಟೈಮ್ ಆಗಿ ಇರಬಾರ್ದು. ಬಂದ ತಕ್ಷಣನೇ ಲೈವ್ ಅಲ್ಲೇ ಹ್ಯಾಂಡ್ ಓವರ್ ಮಾಡ್ತೀನಿ ನಾನು. ಲೈವ್ ಅಲ್ಲೇ ನೀವು ತೋರಿಸ್ಬೇಕು, ಅದನ್ನ ತೋರಿಸಲೇಬೇಕು ವಿದೌಟ್ ಎಡಿಟಿಂಗ್. ಒಂದೇದ್ದು ಲೈವ್, ನೀವು ಕೂಡ ಲೈವ್ ಇರಬೇಕು. ಅದರಲ್ಲಿ ನನ್ನ ಫೇಸ್ಬುಕ್ ಕೂಡ ಒಂದ್ ವೇಳೆ ಇದು ಬ್ಲಾಕ್ ಆಗದೆ ಹೋದ್ರೆ, ರಿಪೋರ್ಟ್ ಆಗಿ ಬಹಳ ಹರಸಾಹಸ ಪಡ್ತಾ ಇದ್ದಾರೆ ರಿಪೋರ್ಟ್ ಮಾಡಿ. ಮುಂಚೆ ಒಂದಿತ್ತು ನಂದು, ಗಿರೀಶ್ ಮಟ್ಟಣ್ಣ ಅವರಿತ್ತು, ಅದನ್ನ ಬ್ಲಾಕ್ ಮಾಡಿಸಿದ್ರು ಸುಮಾರು ಜನರ ಕಡೆ ಅಂತ ಹೇಳಿ, ಪೇಡ್ ಒಂದಿಷ್ಟು ಇದನ್ನಿದ್ದಾರೆ ಮಾಡಿ ಬ್ಲಾಕ್ ಮಾಡಿಸಿದ್ರು. ಒಂದು 10,000 ಫಾಲೋವರ್ಸ್ ಇದ್ರು ಒಂದು ತಿಂಗಳಲ್ಲಿ, ಈಗ 20,000 ಫಾಲೋವರ್ಸ್ ಇದ್ದಾರೆ ಇನ್ನೊಂದು ಅಕೌಂಟ್ ಅಲ್ಲಿ. ಅದನ್ನು ಕೂಡ ಬ್ಲಾಕ್ ಮಾಡ್ಸಕ್ ನೋಡ್ತಾ ಇದ್ದಾರೆ. ಅಕಸ್ಮಾತ್ ಬ್ಲಾಕ್ ಆಗಲಿಲ್ಲ ಅಂದ್ರೆ ಇದೇ ನಂಬರಿನ ಫೇಸ್ಬುಕ್ ನಲ್ಲಿ ಲೈವ್ ಇರ್ತೀನಿ. ಬ್ಲಾಕ್ ಆದ್ರೆ ಇನ್ನೊಬ್ರು ಬರ್ತಾರೆ, ನನ್ನ ಜೊತೆಗೆ ಇನ್ನೊಬ್ರು ಬರ್ತಾರೆ, ಅವರ ಲೈವ್ ಅಲ್ಲಿ ಇರ್ತಾರೆ. ಆ ಲೈವ್ ಅಲ್ಲಿ ನಾವು ಏನು ಮಟೀರಿಯಲ್ ಕೊಡ್ತೀನಲ್ಲ ಅದನ್ನ as it is without editing ಪೂರ್ತಿಯಾಗಿ ನೀವು ತೋರಿಸಬೇಕು. ಆಗುತ್ತಾ? ನಾನು ಕೇಳ್ತಾ ಇದ್ದೀನಿ ನಿಮಗೆ. ಮೂರನೇದ್ದು ಪ್ರೊಟೆಕ್ಷನ್ ಆಫ್, ಈಗ ಏನು ವಿಟ್ನೆಸ್ ನಾನು ತೋರಿಸ್ತೀನಲ್ಲ ಅವ್ರಿಗೊಂದು ಪ್ರೊಟೆಕ್ಷನ್ ಅಂತ ಬೇಕಲ್ಲ. ಈಸಿಯಾಗಿ ಹೇಳಿಬಿಡ್ಬೋದು. ಪೊಲಿಟಿಕಲ್ ಅಲಿಗೇಷನ್ ಮಾಡೋದು ತುಂಬಾ ಸುಲಭ, ಅಥವಾ ಇನ್ಯಾವುದಾದ್ರೂ ಇಶ್ಯೂ ಬಗ್ಗೆ ಅಲಿಗೇಷನ್ ಮಾಡೋದು ತುಂಬಾ ಸುಲಭ. ಆಯ್ತು, ಸಾಕ್ಷಿ ಇದ್ರೆ ತಗೊಂಡು ಬನ್ನಿ ಅಂತ ಹೇಳ್ತಿದ್ರಲ್ಲ, it is a most sensitive criminal ಕೇಸಿಗೆ, brutal rape and gang rape and murder ಕೇಸಿಗೆ ಸಂಬಂಧಪಟ್ಟಂತದ್ದು. ಹಿಂದೆ ನಡೆದಂಥದ್ದು ಯಾಕೆ ಪ್ರಕರಣ ಇದು ಸರಿಯಾದ ದಿಕ್ಕಿನಲ್ಲಿ ಸಾಗಲಿಲ್ಲ ಅಂತ ಹೇಳಿದ್ರೆ ನಿರಂತರವಾಗಿ ಸಾಕ್ಷಿಗಳನ್ನ ಕೊಲ್ತಾನೆ ಬಂದ್ರು. ಹಿಂಗಾಗಿ ಅದು ರಿಪೀಟ್ ಆಗೋದು ಬೇಡ ಅಂತ ಹೇಳಿ ಪ್ರೊಟೆಕ್ಷನ್ ಆಫ್ ವಿಟ್ನೆಸ್ ಅದರ ಜವಾಬ್ದಾರಿ ತಗೋಬೇಕು. ಖಂಡಿತ ನೀವು ನಾಳೆ ಅಂದ್ರೆ ನಾಳೆ ಬರ್ತೀನಿ, I am ready, ಓಡಿ ಹೋಗ್ತಾ ಇಲ್ಲ ನಾವು. ದಯವಿಟ್ಟು ನಮಗೊಂದು ಅವಕಾಶ ಕೊಡಿ. ಆನಂತರ ನೀವು ಕೇಳ್ಬೋದು, ಏನ್ ತೋರಿಸ್ತೀರಿ ನೀವು, ಏನ್ ತೋರಿಸ್ತೀರಿ? ನಾನು ಈಗ ಹೇಳಲ್ಲ. ಆ ನಂತರ ನಾನು ನಿಮಗೆ ಎನ್ಶೋರ್ ಮಾಡ್ತಾ ಇದ್ದೇನೆ, ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಎಲ್ಲರ ಮುಂದೆ ಲೈವ್ ಅಲ್ಲೇ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಅದು ಯಾವೂ ಕೂಡ AI technology use ಮಾಡಿದಂಥದ್ದಲ್ಲ.
ಈಗ ಅಂದ್ರೆ, ಓ, ಅವರೊಂದೇನೋ ತೋರಿಸ್ಬಿಟ್ರು, ನಾವೊಂದು ವಿಡಿಯೋ ಮಾಡಬೇಕು, ನಾವೊಂದು ವಿಡಿಯೋ ಮಾಡಿದ್ವಿ, ಅದನ್ನ ನೀವು ತೋರಿಸ್ರಿ, ಖಂಡಿತ ಅಲ್ಲ. ಆ ನಂತರ ನಾನು ಡಿಬೇಟಿಗೆ ಬರೋದಿಲ್ಲ, not a debate. ನೋಡಿ, ನನ್ನ ನಂಬಿ, ಪ್ಲೀಸ್ ನಮ್ಮನ್ನ ನಂಬಿ, ನಮ್ಮನ್ನ ನಂಬಿ ಅಂತ ಹೇಳೋದಕ್ಕೆ ನಾನು ಬರ್ತಾ ಇಲ್ಲ. ನೈಜ ಘಟನೆಯ ದಾಖಲೆಯನ್ನ ಧರ್ಮಸ್ಥಳ ಅನ್ನುವಂತಹ ಪವಿತ್ರ ಕ್ಷೇತ್ರದಲ್ಲಿ ನಡೆದಂತಹ ಭೀಕರತೆಯನ್ನ, ನೈಜತೆಯನ್ನ ತೋರಿಸ್ತೀನಿ, ನನ್ನ ಜೊತೆಗೆ ತಗೊಂಡು ಬರ್ತೀನಿ. It's my promise. ಅದನ್ನು ನೋಡಿದ ಮೇಲೆ ನಾನು ಇದನ್ನ ಜನಗಳು ಖುಷಿ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮೆಚ್ಚಬೇಕು, ವಾ ವಾ ಅನ್ಬೇಕು ಅಂತ ಹೇಳ್ತಾ ಇಲ್ಲ. ಅದನ್ನು ನೋಡಿದ ಮೇಲೆ let the government decide, let the police department decide, let the judiciary decide. ನಾನು ಅವ್ರ ಗಮನಕ್ಕೆ ತರೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ಅದಕ್ಕೆ ನೀವು ಒಳ್ಳೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ, ಅದಕ್ಕೆ ನಾನು ನಿಮ್ಗೆ thanks ಹೇಳ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡ ಟಿವಿಗೆ. ಯಾರು ಈ ತರ ಒಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಿಲ್ಲ ಸರ್, ನೀವು ಕೊಟ್ಟಿದ್ದೀರಿ. ಸೊ ಅರ್ನಬ್ ಅವ್ರ ಬಗ್ಗೆನೂ ಕೂಡ ನನಗೆ ತುಂಬಾ ಗೌರವ ಇದೆ. ನಿರ್ಭಯಾ ಪ್ರಕರಣದಲ್ಲಿ ಎಷ್ಟು ಚೆನ್ನಾಗಿ ಅವರು ಡಿಬೇಟ್ ಮಾಡ್ತಾ ಇದ್ರಂದ್ರೆ ಎಚ್ಚರಿಸ್ಬಿಟ್ರು ಅವರು, ಇಡೀ ಸರ್ಕಾರವನ್ನ ಎಚ್ಚರಿಸಿದ್ದು ಅರ್ನಬ್ ಗೋಸ್ವಾಮಿ. ಸೊ ಅವ್ರ ಬಗ್ಗೆ ಬಹಳ ರೆಸ್ಪೆಕ್ಟ್ ಇದೆ. ಮತ್ತೆ ನಿನ್ನೆನೂ ಕೂಡ ನೀವು ಮಾತಾಡಿದ್ದು ನಮಗೆ ಹೇಳಿದಿರಲ್ಲ, ಇದ್ರೆ ತಗೊಂಡ್ ಬನ್ನಿ ಅಂತ ಹೇಳಿ, ನಾನು ರೆಡಿ ಇದ್ದೇನೆ. ಈ ಮೂರು ಕಂಡೀಷನ್, ನಿಮ್ಮ ಕಂಡೀಷನ್ ಕೂಡ ನಾನು ಓಕೆ. ನೀವು ಹೇಳಿದ್ರಿ ಏನು, ಏನೋ ನನಗೆ ಹೇಳಕ್ಕೆ ಬರೋದಿಲ್ಲಪ್ಪ, ಆ ದೇವಮಾನವ ಅಂತ ಕರೀತಾರಲ್ಲ, ಅವ್ರ ಬಗ್ಗೆ ಬೈಬಾರ್ದು ಅಂತ ಹೇಳಿದ್ರಿ. ನಾವಾಗೆ ಯಾವತ್ತಿಗೂ ಕೂಡ ಅವ್ರಿಗೆ ಬೈದಿಲ್ಲ. ಇನ್ನೊಬ್ರು ಅವ್ರ ಮೇಲೆ ಬೆರಳು ಮಾಡುವ ಹಂಗೆ ಅವರೇ ಮಾಡ್ಕೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ, ಆರೋಪ ಇದ್ದಿದ್ದು ಅವ್ರ ಮೇಲಲ್ಲ. ಯಾರು ಕೂಡ ಅವರು ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದಾರಂತೆ ಖಂಡಿತ ಯಾರು ಹೇಳಿಲ್ಲ. ನಾವಂತೂ ಹೇಳಿಲ್ಲಪ್ಪ, ನಾನಂತೂ ಹೇಳೇ ಇಲ್ಲ. ಆದ್ರೆ ಯಾವಾಗ ಅವರು ಅವರ ತಮ್ಮನ ಮಗ ವಿದೇಶದಲ್ಲಿ ಇದಾನಂತ ಹೇಳಿ ಅವರು ಜೆರಾಕ್ಸ್ ಕಾಪಿ ಹಿಡ್ಕೊಂಡು, colour printout visa copy ಹಿಡ್ಕೊಂಡು ನಮ್ಮ ತಮ್ಮನ ಮಗ, ನಮ್ಮ ಮಗು ಇಲ್ಲಿದ್ದಿದ್ದಿಲ್ಲ, ಅಮೆರಿಕಾದಲ್ಲಿತ್ತು ಅಂತ ಹೇಳ್ತಲ್ಲ, ಅವಾಗ ನಮಗೆ ಕಾಡಿದಂತಹ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಆರೋಪ ಇದ್ದಿದ್ದು ಆ ತಮ್ಮನ ಮಗನ ಮೇಲೆ. ಆ ತಮ್ಮನ ಮಗ ಅವ್ರ ಮಗು ಉತ್ತರ ಕೊಡಬಹುದಿತ್ತಲ್ಲ. ಮಗು ಅಂದ್ರೆ ಮಗು, ಲಾಲಿ ಹಾಡೋ ಮಗು ಅಲ್ಲ. ಮೈನಿಂಗ್ ಕಂಪನಿಯ MD ಆಗಿ 2009 ನಲ್ಲಿ he was the MD of a mining company. ಅಲ್ಲೇ ಕುತ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಹೇಳ್ಬಹುದಾಗಿತ್ತಲ್ಲ, ಅಕಸ್ಮಾತ್ ಇದ್ದರೆ, ಅಲ್ಲೇ ಇದ್ದಿದ್ದರೆ ಒಂದು ವಿಡಿಯೋ ಮಾಡ್ಕೊಂಡು ಹೇಳ್ಬಹುದಾಗಿತ್ತಲ್ಲ. ಆಯ್ತಪ್ಪ, ಅವರ ತಂದೆ ಹೇಳ್ಬಹುದಾಗಿತ್ತಲ್ಲ, ತಂದೆ ಯಾಕೆ ಬರಲಿಲ್ಲ? ನೀವು ಇವರು ಮುಂದೆ ಬಂದು ಜೆರಾಕ್ಸ್ ಕಾಪಿ ಹಿಡ್ಕೊಂಡು, ಕಲರ್ ಪ್ರಿಂಟ್ಔಟ್ ಹಿಡ್ಕೊಂಡಿದ್ದಕ್ಕೆ ಎಲ್ಲರೂ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ನಡೀತದೆ. ಇವರು ತಂದೆಯವರು ಹೋಗ್ತಾರೆ CBI. ದಯವಿಟ್ಟು ನೋಡಿ ಇದನ್ನ.
ಸಿಬಿಐ ಕಚೇರಿಯಲ್ಲಿ ಹರ್ಷೇಂದ್ರ ಕುಮಾರ್, ನಾನು ಹೇಳ್ತಾ ಇಲ್ಲ, ಅವಾಗ ಬಂದಂತಹ ಪತ್ರಿಕಾ ವರದಿ, ಮಾಧ್ಯಮದವರು ವರದಿ ಮಾಡಿದಂಥದ್ದು, ದಯವಿಟ್ಟು ನೋಡಿ. ಸಿಬಿಐ ಕಚೇರಿಯಲ್ಲಿ ಹರ್ಷೇಂದ್ರ ಕುಮಾರ್, ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣ. ಅಲ್ಲಿನೂ ಕೂಡ ಏನ್ ಹೇಳ್ತಾರೆ ಇವರು? ಅಲ್ಲಿನೂ ಕೂಡ ಧರ್ಮಸ್ಥಳಕ್ಕೆ ಅವಮಾನ ಮಾಡಬೇಡಿ ಅಂತ ಹೇಳ್ತಾರೆ. ಇಲ್ಲಿ ಅವರು ಹೋಗಿದ್ದು ಅವರ ಮಗನ ದಾಖಲೆಗಳನ್ನು ಕೊಡೋದಕ್ಕೆ ಹೋದ್ರು ಅಂತ ಈ ವರದಿ ಇದೆ. ಅದರಲ್ಲಿಯೂ ಕೂಡ ಸಾಕಷ್ಟು ವಿಷಯಗಳು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಆರೋಪ ಇರುವುದು ಆ ಮಗುನ ಮೇಲೆ, ಸಿಬಿಐ ಹೋಗೋದು ಅವರ ಅಪ್ಪ, ಸಾರ್ವಜನಿಕರ ಮುಂದೆ ಡಿಸ್ಪ್ಲೇ ಮಾಡೋದು ಅವ್ರ ದೊಡ್ಡಪ್ಪ. ಯಾಕೆ ಅವ್ರ ದೊಡ್ಡಪ್ಪ ಅವರು ಪೂಜ್ಯರು ಅಂತ ಕರೆಸ್ಕೊಂಡಂತವ್ರು, ಇಡೀ ಲಕ್ಷಾಂತರ ಕೋಟ್ಯಾಂತರ ಜನರ ಭಕ್ತರ ಒಂದು ಗೌರವಕ್ಕೆ ಪಾತ್ರರಾದಂಥವ್ರು, ಅವ್ರ ಮೇಲೆ ಆರೋಪನೇ ಇಲ್ಲ, ಅವರು ಯಾಕೆ ಹಿಡ್ಕೊಂಡು ತೋರಿಸಿದ್ರು? ಇಲ್ಲಿ ಅವರ ತಮ್ಮ ಸಿಬಿಐ ಆಫೀಸಿಗೆ ಹೋಗ್ತಾರೆ. ಆ ನಂತರ ನಿನ್ನೆ ನೀವು ಚರ್ಚೆ ಮಾಡಿದ್ರಿ, ಎನ್ಕ್ವೈರಿ ಮಾಡಿದ್ರು, ಒಂದೆಲ್ಲ ಎನ್ಕ್ವೈರಿ ಮಾಡಿದ್ರು. ಅವ್ರ ತಂದೆ ಹೋಗಿದ್ದಾರೆ ಸರ್ ಸಿಬಿಐ ಆಫೀಸಿಗೆ, ಪೇಪರ್ ರಿಪೋರ್ಟ್ ಇದೆ. ಹಿಂಗಾಗಿ ಅವರೇ ಸ್ವತಃ ಆ ಒಂದು ಸಮಸ್ಯೆ ಅಥವಾ ಏನು ಗೊಂದಲಕ್ಕೆ ಅವರೇ ಸಿಕ್ಕಾಕೊಂಡಿದ್ದಾರೆ. ಅವರು ಬರಲಿಲ್ಲ ಅಂದ್ರೆ ಅವ್ರ ಹೆಸರು ಯಾರು ತಗೊಳ್ತಾನೆ ಇರಲಿಲ್ಲ. ಅವರೇ ಬಂದು ಮತ್ತೆ ಒಂದ್ಸಗೆ ನಮಗೆ ಕೇಳೋದು, ನಮಗೆ ಬೈಯೋದು ಸರಿ ಅಲ್ಲ. ಇದನ್ನೆಲ್ಲ ಪ್ರಯತ್ನ ಯಾಕೆ ಅಂದ್ರೆ ಖಂಡಿತ ನಾನು ಡಿಸ್ಕಷನ್ಗೆ ಬಂದ್ರೆ ಅವರಿಗೆ ಖಂಡಿತ ನಾನು ಹೆಸರೇ ತಗೊಳ್ಳೋದಿಲ್ಲ. ನಿಮ್ಮ ಕಂಡೀಷನ್ ಅದು, I am okay, ನಾವು ಒಪ್ಕೋತೇನೆ. ನಿಮ್ಮ ಕಂಡೀಷನ್ಗೂ ಕೂಡ ನಾವು ಓಕೆ. ನನ್ನ ಕಂಡೀಷನ್ಗೆ ದಯವಿಟ್ಟು ತಾವು ಕೂಡ ಒಪ್ಕೊಳ್ಳಿ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಓಪನ್ ಆಗಿ ಹೇಳ್ಬಿಟ್ರಲ್ಲ, ನಿಮ್ಮ ಹತ್ರ ಏನು ಇಲ್ಲ, ಅಪಪ್ರಚಾರ ಮಾಡ್ತೀರಿ, ಜನ ಸುಮ್ಮನೆ ತಪ್ಪು ತಿಳ್ಕೊತಾರೆ ನಮ್ಮನ್ನ. ಆಕ್ಚುಲಿ ಟಿವಿ ಚಾನೆಲ್ನಲ್ಲಿ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಒಂದು ವೇಳೆ ನಿಮ್ಮ ಚಾನಲ್ ಮುಖಾಂತರ ನ್ಯಾಯಾಂಗದ ಕಣ್ಣು ತೆರೀತು ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಕಣ್ಣು ತೆರೀತು ಅಂತ ಹೇಳಿದ್ರೆ, ಇದಕ್ಕಿಂತ ದೊಡ್ಡ ಕಾಂಟ್ರಿಬ್ಯೂಷನ್, ರಿಪಬ್ಲಿಕ್ ಕನ್ನಡಕ್ಕಿಂತ ದೊಡ್ಡ ಕಾಂಟ್ರಿಬ್ಯೂಷನ್ ಯಾವುದೂ ಇರಲ್ಲ. ಅದ್ರ ಸಲುವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನಮಗೆ, ನಾನು ನಿಮಗೆ ಆಫರ್ ಮಾಡ್ತಾ ಇದ್ದೇನೆ. ನಾನೇನು ಆಫರ್ ಮಾಡ್ತಾ ಇದ್ದೇನೆ? I am offering my time and my space, digital space. ನನ್ನಲ್ಲಿರುವಂತಹ digital space ಅನ್ನ, ನಿಮ್ದು ದೊಡ್ಡ ಡಿಜಿಟಲ್ ಸ್ಪೇಸ್ ಇದೆಯಲ್ಲ, ಅದಕ್ಕೆ ಕೊಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇಲ್ಲ. ಕೆಲವೊಬ್ರು ಹೇಳಿದ್ರು ಗಿರೀಶ್ ಮಟ್ಟಣ್ಣವ್ರ ಚಾಲೆಂಜ್. ನಾನು ಯಾವತ್ತಿಗೂ ಕೂಡ ಇದುವರೆಗೂ ಯಾರಿಗೂ ಚಾಲೆಂಜ್ ಮಾಡಿಲ್ಲ ಸೌಜನ್ಯ ಪ್ರಕರಣದಲ್ಲಿ, ಮಾಡೋದು ಇಲ್ಲ.
ಚಾಲೆಂಜ್ ಮಾಡಿದರೆ ಅಹಂಕಾರ ಆಗುತ್ತೆ. ನಾವು ಹೇಳಿದ್ದೇ ಸರಿ, ಇದುವರೆಗೂ ಕೂಡ ನಾವು ಹೇಳಿದ್ದೇ ಸರಿ ಅಂತ ನಾನು ಸುಮ್ಮನೆ ಬೊಗಳೆ ಬಿಟ್ಟಿಲ್ಲ. ಪ್ರತಿಯೊಂದನ್ನು ಕೂಡ ದಾಖಲೆಯ ಆಧಾರದ ಮೇಲೆ ಮಾತಾಡಿದ್ದೇನೆ. ಅದಕ್ಕೆ ದಯವಿಟ್ಟು ರಿಪಬ್ಲಿಕ್ ಟಿವಿಯ ಸ್ನೇಹಿತರು, ನಮ್ಮ ಏನು ಜಯಪ್ರಕಾಶ್ ಶೆಟ್ಟಿ ಅವರು ಹೇಳಿದ್ದಾರೆ, ಅವರ ಆಹ್ವಾನವನ್ನ ಸಂಪೂರ್ಣವಾಗಿ ನಾನು ಒಪ್ಕೊಂಡಿದ್ದೇನೆ. ಮತ್ತೆ ರಿಯಲ್ ಸ್ಟಫ್ ತಗೊಂಡು, ಒಂದು ವೇಳೆ ಅದೇನಾದ್ರು ರಿಯಲ್ ಸ್ಟಫ್ ಇರಲಿಲ್ಲ ಅಂತ ಹೇಳಿದ್ರೆ ಹಿಗ್ಗ ಮುಗ್ಗ ಉಗಿರಿ ನನ್ನಲ್ಲಿ. ನಿಮ್ಮ ಸ್ಟುಡಿಯೋದಲ್ಲೇ ನಿಮ್ಮ ಮುಂದೆ ಕುಂದಿಸ್ತಿದ್ದೀನಿ. ಕುತ್ಕೊಂಡವನ್ನ ಎಬ್ಸಕ್ ಹೇಳಿ, ನನಗೆ ಹೇಳಕ್ ಹೇಳಿ, ಎತ್ಕೊಳ್ರಿ ಅಂತ ಹೇಳಿ ಎದ್ದು ನಿಲ್ಲಿಸಿ ನನಗೆ ಹಿಗ್ಗ ಮುಗ್ಗ ಉಗಿರಿ ಜಯಪ್ರಕಾಶ್ ಶೆಟ್ಟಿ ಅವರೇ ಮತ್ತು ನಿಮ್ಮ ಎಲ್ಲಾ ಆಂಕರ್ಗಳು ಸೇರಿ ಹಿಗ್ಗ ಮುಗ್ಗ ಒಗಿರಿ. ಒಂದು ವೇಳೆ ಅದು ನೈಜ ಚಿತ್ರಣ, ಭೀಕರತೆಯ ನೈಜ ಚಿತ್ರಣ ತೋರಿಸದೆ ಹೋಗಿದ್ರೆ, ಆರ್ಟಿಫಿಷಿಯಲ್ ರಿಮೇಕ್ ಆಗಿದ್ರೆ, AI technology use ಮಾಡಿದ್ರೆ, ಎಬ್ಬಸ್ ನಿಂದ್ರಿಸಿ ಉಗಿರಿ ನನಗೆ. ಅಷ್ಟು ವೆರಿ ಟ್ರೂ ನೈಜ ಚಿತ್ರಣವನ್ನ ನಿಮ್ಮ ಮುಂದೆ ಹಿಡಿತಾ ಇದ್ದೀನಿ. ಓಕೆನಾ? ಎಸ್ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಆನಂತರ ಅನೇಕ ಜನ ಬೈತಾ ಇದ್ದಾರೆ, ಹೇ ಹಂಗ್ ಮಾಡಿದ್ರು. ದಯವಿಟ್ಟು ಯಾರು ಕೂಡ ಟಿವಿ ಚಾನಲ್ಗೆ ಬೈಬೇಡಿ. ನನ್ನ ಅಭಿಪ್ರಾಯ ಇದು. ಜರ್ನಲಿಸ್ಟು ತುಂಬಾ ಚೆನ್ನಾಗಿ ನಿನ್ನೆ ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ನೋಡಿ, ಸೌಜನ್ಯಳಿಗೆ ಸೌಜನ್ಯ ಫೋಟೋ ತೋರಿಸಿದ್ದೇ ನಮಗೊಂದು ಅಭಿಮಾನ. ಹೌದು, ಆ ಮಗಳದು ಯಾರು ಸ್ಯಾಟಲೈಟ್ ಟಿವಿ ಚಾನೆಲ್ ಅಲ್ಲಿ ನ್ಯಾಯ ಸಿಗಲೇಬೇಕು ಅಂತ ತೋರಿಸಲಿಲ್ಲ, ರಿಪಬ್ಲಿಕ್ ಟಿವಿ ತೋರಿಸಿದ್ದಾರೆ. ಯೂಟ್ಯೂಬ್ನಲ್ಲಿ ಸುಮಾರು ಬಂದಿದೆ, thanks. ಅಂದ್ರೆ ಈ ಹೋರಾಟ ನಿಂತಿದ್ದೆ ಯೂಟ್ಯೂಬ್ ಚಾನೆಲ್ಗಳಿಂದಾನೆ. ಪೇಜ್ಗಳು, ಇಂಟರ್ನೆಟ್ ಪೇಜಸ್ ಏನೇನು ಇರ್ತದಲ್ಲ, ಇನ್ಸ್ಟಾ, ಫೇಸ್ಬುಕ್ ಅವರಿಂತರ. But for the first time ಒಂದು ಟಿವಿ ಚಾನೆಲ್, ಒಂದು ಸ್ಯಾಟಲೈಟ್ ಚಾನೆಲ್ ಗಟ್ಟಿಯಾಗಿ ನಾವು ನ್ಯಾಯ ಕೊಡ್ಸೇ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದ್ರ ಸಲುವಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು take care of the protection of the witness. ಎಲ್ಲರದ್ದು ನಾನು ಹೇಳ್ತಾ ಇಲ್ಲ. ಆಮೇಲೆ ನಾನು ನಿಮ್ಮ ಹತ್ರ ಬಂದ ಇಡೀ ಪ್ರಕರಣದ್ದೆಲ್ಲ ಹೇಳ್ತಾ ಇಲ್ಲ, ಓನ್ಲಿ ಒಂದು ಸಣ್ಣ ತುಣುಕು ಹೇಳ್ತಾ ಇದ್ದೇನೆ. Only one small portion, very small portion of the horror at the place called Dharmasthala original ತೋರಿಸ್ತಾ ಇದ್ದೀನಿ. ಸೊ ಸೌಜನ್ಯ ಪ್ರಕರಣಕ್ಕೂ ಕೂಡ ಸಂಬಂಧಪಟ್ಟಂತೆ ಒಂದು ವೇಳೆ ನಾನು ಯಾಕೆ ಪ್ರೊಟೆಕ್ಷನ್ ಕೂಡ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾಳೆ ಹೇಳಿದ ತಕ್ಷಣನೇ ಅವನು ಇರ್ತಾನೋ ಇಲ್ಲೋ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ತಾವು ತಮ್ಮ ಲೀಗಲ್ ಟೀಮ್ ಬೇಕಾದ್ರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ಲಾಯರ್ ಜೊತೆಗೂ ಕೂಡ ನಾನು ಚರ್ಚೆ ಮಾಡ್ತೀನಿ. ಎಸ್ ಅಂತ ಹೇಳಿದ್ರೆ will go ahead. ಅದರಿಂದ ಆದರೂ ಕೂಡ ಈ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆ ಕಣ್ಣು ತೆರೆಯಲಿ ಅನ್ನೋದು. ಆನಂತರ ಇನ್ನೂ ಸಾಕಷ್ಟು ಇದನ್ನಾಯ್ತು. ನೀವು ಮಾತಾಡಿದ್ರ ಬಗ್ಗೆ ಇಷ್ಟೇ ಮಾತಾಡ್ತೇನೆ, ಇನ್ನೊಬ್ಬರು ಹೇಳಿದ್ರ ಬಗ್ಗೆ ನಮ್ಗೆ ಯಾವುದೇ ಇದನ್ನಿಲ್ಲ, ಕನ್ಸರ್ನ್ ಇಲ್ಲ. ಇವತ್ತು ನಾನು ಮಾತಾಡಿದೆ, ಆ ವ್ಯಕ್ತಿಗೆ ಕ್ರಿಮಿನಲ್ ಪ್ರೊಸೀಜರ್ ಸಿಸ್ಟಮ್ ಅಂತ ಏನು ಕೂಡ ಗಂಧ ಗಾಳಿ ಗೊತ್ತಿಲ್ಲ. ಬರೀ ಒಂದಿಷ್ಟು ಕಮೆಂಟ್ ಹಾಕೋರು, ಪೇಡ್ ಕಮೆಂಟ್ ಹಾಕೋರು ವಾ ವಾ ಅನ್ನೋದ್ರ ಸಲುವಾಗಿ ಮಾತಾಡಿದ್ರೆ ಅಲ್ಲ, ವಾದ ಮಾಡೋದ್ರ ಸಲುವಾಗಿ ನಾವು ಮಾತಾಡಬಾರ್ದು, ನ್ಯಾಯದ ಸಲುವಾಗಿ ಮಾತಾಡಬೇಕು. ಒಂದು ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಯಾವ ರೀತಿ ಪ್ರೊಸೆಸ್ ನಡೀತದೆ, ಒಂದು ಸಿ ರಿಪೋರ್ಟ್ ಅಂದ್ರೆ ಏನು, ಅಕ್ಯೂಸ್ಡ್ ಅಂದ್ರೆ ಏನು, ಸ್ವತಃ ಅಕ್ಯೂಸ್ಡ್ ಅಂತ ಪ್ರಾಸಿಕ್ಯೂಷನ್ ಬರೀತಾರೆ. ಏನೋ ಕ್ರೈಮ್ ನಂಬರ್ 234/12 ಅಲ್ಲಿ ಆನೆ ಮಾವುತನ ಪ್ರಕರಣ 234/12, ಸೌಜನ್ಯ ಪ್ರಕರಣ 250/12, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್. ಈ ವ್ಯಕ್ತಿ ಹೇಳ್ತಾನೆ, ನಾನು ಪದೇ ಪದೇ ಕರಿತಾನೆ ಇರ್ತಾನೆ, ಡಿಬೇಟಿಗೆ ಬನ್ನಿ, ಡಿಬೇಟಿಗೆ ಬನ್ನಿ. ಇವತ್ತಾವ್ ಕರೆದು ಅವನೇ ಓಡ್ ಹೋಗ್ತಾ ಇದ್ದಾನೆ. ಎಷ್ಟೊತ್ತಿಗೆ ಮುಗಿಸ್ತಾ ಇದ್ದೀರಿ ಇದನ್ನ ಅಂತ ಹೇಳಿ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ, I respect debate. ಆದ್ರೆ ನಾವು ಡಿಬೇಟ್ ಮಾಡುವಂತಹ ವ್ಯಕ್ತಿಗಳಿಗೆ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ಅಥವಾ ನಾಲೆಜ್ ಇರಬೇಕು. ಸ್ವತಃ ಪ್ರಾಸಿಕ್ಯೂಷನ್ ಬರೆದಿದ್ದಾರೆ ಅಂಡರ್ ಸೆಕ್ಷನ್ 2, ಅಂದ್ರೆ ಏನು ಕ್ರೈಮ್ ನಂಬರ್ 234/12 ನಲ್ಲಿ ಸ್ವತಃ ಪ್ರಾಸಿಕ್ಯೂಟರ್ ಬರೆದು ಕೊಡ್ತಾರೆ ಅಕ್ಯೂಸ್ಡ್ ಸಂತೋಷ್ ರಾವ್ ಅಂತ ಹೇಳಿ. ಅಕ್ಯೂಸ್ಡೇ ಅಲ್ಲ ಅಂತ ಹೇಳ್ತಾನೆ. ಸೊ ಏನ್ ಮಾತಾಡಬೇಕು ಅಂತ ಅವ್ರ ಜೊತೆಗೆ? ಅದಕ್ಕೆ ಒಂದು ಹೆಲ್ದಿ ಡಿಸ್ಕಷನ್ ಆಗಲಿ. ಮತ್ತೆ ನಿನ್ನೆ ತಾವು ಹೇಳಿದ್ರಿ, ಸಂತೋಷ್ ರಾವ್ ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಇಟ್ಟು ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಅಂತ ಒಬ್ಬ ಮೇಡಮ್ ಅವರು ಕೇಳಿದ್ರು. ನೋಡಿ ಮೇಡಮ್, ಕನ್ಫೆಷನ್ ಸ್ಟೇಟ್ಮೆಂಟ್ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದ್, ನನಗಿಂತ ಜಾಸ್ತಿ ಯಾರೋ ನಮ್ಮ ಮೋಹಿತರು ಬಹಳಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಹಿಂದೆ. ನೀವು ಈಗ ಎಚ್ಚರಾಗಿದ್ದೀರಿ, so that is not our problem. ಹಿಂದೆ ಪ್ರತಿಯೊಂದು ಸಭೆಯಲ್ಲಿ ಕೂಡ ಈ ಸಂತೋಷ್ ರಾವ್ನ ಪಾತ್ರದ ಬಗ್ಗೆ, ಕನ್ಫೆಷನ್ ಸ್ಟೇಟ್ಮೆಂಟ್ ಬಗ್ಗೆ ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ನಿರಂತರವಾಗಿ ನಮ್ಮ ಯಾರು ಮೋಹಿತರು ಮಾತಾಡಿದ್ದಾರೆ. ನಾನು ಕೂಡ ಹೇಳಿದ್ದೇನೆ. ಆ ಕನ್ಫೆಷನ್ ಸ್ಟೇಟ್ಮೆಂಟ್ ನೋಡಿ, ಅದೇನು ಕನ್ಫೆಷನ್ ಕೊಡಬೇಕಾದ್ರೆ he was in the custody. Custody ಒಳಗಿದ್ದಾಗ ಬರೀ ಸೈನ್ ಮಾಡಿಸ್ಕೊಂಡಿದ್ದಾರೆ. ಬ್ರೇನ್ ಮ್ಯಾಪಿಂಗ್ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿ ದೊಡ್ಡ ಎಲ್ಲರೂ ಅದೊಂದು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಮೋಹಿತ್ ಅವ್ರನ್ನ ನೀವು ಕರೆಸಬೇಕಾಗಿತ್ತು, ಅಲ್ಲಿ ಕೂಡಿಸಬೇಕಾಗಿತ್ತು ಆಕ್ಚುಲಿ ಮೋಹಿತ್ ಅವ್ರನ್ನ, because he was the advocate of Santosh Rao. ಅವ್ರನ್ನ ನೀವು ಕ್ವಶನ್ ಮಾಡಬೇಕಾಗಿತ್ತು. ವಿಟ್ನೆಸ್ ಗಳನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಂತವ್ರು ಮೋಹಿತ್ ಕುಮಾರ್, ಅವ್ರನ್ನ ಕುಂದ್ರಿಸಿ ಮಾತಾಡಬೇಕಾಗಿತ್ತು, ಗೊತ್ತಾಗ್ತಾ ಇತ್ತು. ಬ್ರೇನ್ ಮ್ಯಾಪಿಂಗ್ ಬಗ್ಗೆ ಬಹುಶಃ he's the very right person. ಅಂದ್ರೆ ಸಂತೋಷ್ ರಾವ್ ಯಾಕೆ ಸಹಿ ಮಾಡಲಿಲ್ಲ ಅಂತ ಅಂದ್ರೆ ಯಾಕೆ ಮಾಡಿಸ್ಕೊಳಕ್ ಒಪ್ಲಿಲ್ಲ ಅಂತ ಹೇಳ್ತಾರಲ್ಲ, ಅವರ ಪ್ರಕಾರ ಆ ಸಿಗ್ನೇಚರ್ ಸಂತೋಷ್ ರಾವ್ದೇ ಅಲ್ಲ. ನೀವು ತೋರಿಸ್ತಾ ಇದ್ರಲ್ಲ ಪದೇ ಪದೇ ಪದೇ, ನೋಡಿ ಇವನು ಯಾಕೆ ಬೇಡ ಅಂತ ಹೇಳಿದ ಅಂತ ಹೇಳಿ, ಸಂತೋಷ್ ರಾವ್ಂದೇ ಅಲ್ಲ. ಕಸ್ಟಡಿ ಒಳಗಿದ್ದಾಗ, ಆ ಟೈಮ್ನಲ್ಲಿ ಸಂತೋಷ್ ರಾವ್ ಕಸ್ಟಡಿ ಒಳಗಿರ್ತಾನೆ. ಕಸ್ಟಡಿ ಒಳಗಿದ್ದಾಗ ಬ್ರೇನ್ ಮ್ಯಾಪಿಂಗ್ ಬಗ್ಗೆ ಏನಾದರೂ ಏನು ಪರ್ಮಿಷನ್ ತಗೋಬೇಕಂದ್ರೆ first they have to invite their advocate. Advocate ಕರೆದಿಲ್ಲ. ಮೋಹಿತರು ಹೇಳೋ ಪ್ರಕಾರ, ಅವರ ವಕೀಲರು ಅಡ್ವೊಕೇಟ್ ಹೇಳೋ ಪ್ರಕಾರ ಅದು ಸಂತೋಷನ ಸಿಗ್ನೇಚರೇ ಅಲ್ಲ.
ಅದನ್ನ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಕನ್ಸರ್ನ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರನ್ನ ಕುದುರಿಸ್ಕೊಂಡು ಮಾತಾಡಬೇಕಾಗಿತ್ತು. ಇದ್ರೆ ಇನ್ನೂ it would have been a very healthy. ನೀವು ಅವ್ರನ್ನ ಯಾಕೆ ಕರೆದ್ರಿ, ಇವ್ರನ್ನ ಯಾಕೆ ಕರೆದ್ರಿ, that's not my right. ನೀವು ಯಾರನ್ನಾದ್ರೂ ಕರೀರಿ, ಆದ್ರೆ ಪ್ರಾಪರ್ ಪರ್ಸನ್ ಅನ್ನ ಕರೆಸಿ ಮಾತಾಡಬೇಕಾಗಿತ್ತು. ಇನ್ನು ಸುಮಾರು ವಿಷಯ ಇದೆ ಅದ್ರ ಬಗ್ಗೆ ಹೇಳೋದಕ್ಕೆ, ಯಾಕಂದ್ರೆ ನಿನ್ನೆ ಬಗ್ಗೆ ಅದನ್ನು ಕೂಡ ಬೇಕಾದ್ರೆ ನಾ ಬಂದಾಗ ಮಾತಾಡ್ತೀನಿ, ವಿಶ್ಲೇಷಣೆ ಮಾಡ್ತೀನಿ. ಬಟ್ ಮೇನ್ ಇರೋದು ನಾನು ಚರ್ಚೆ, ಹರಟೆ, ಡಿಬೇಟ್ ನೋ, ಅದಕ್ಕೆ ಬೇಡ. ನಾನು ಬರೋದು, ಒನ್ಸ್ ಅಗೇನ್ I repeat, ನಾನು ತಗೊಂಡು ಬಂದಂತಹ ಮಟೀರಿಯಲ್ ಏನಿದೆ, the original stuff ಏನಿದೆ, ಅದನ್ನ ನಾನು ಲೈವ್ ಅಲ್ಲೇ ಕೊಡ್ತೀನಿ. ಲೈವ್ ಅಲ್ಲೇ ಪೂರ್ತಿ ರಿಸೀವ್ ಮಾಡ್ಕೋಬೇಕು. ಅಟ್ the same time ನಾನು ಕೂಡ ನನ್ನ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಇರ್ತೀನಿ. ಮತ್ತೆ ಒಂದೇ ಒಂದು ಶಬ್ದವೂ ಕೂಡ ಎಡಿಟ್ ಆಗೋ ಹಂಗಿಲ್ಲ. ಕೊಟ್ಟ ತಕ್ಷಣನೇ ಸ್ಕ್ರೀನ್ ನಲ್ಲಿ ಬರಬೇಕು. No editing, protection of the witness. ಇಷ್ಟಾದ್ರೆ ಖಂಡಿತ ಬರ್ತೀನಿ. ಹೆಂಗಿದೆ offer? It's a request, not a challenge. ಹ್ಞೂ ಅಂತೀರಾ, ಹ್ಞೂ ಹ್ಞೂ ಅಂತೀರಾ? ವೇಟ್ ಮಾಡ್ತಾ ಇದ್ದೀನಿ. Justice for Soujanya. ನಮಸ್ತೆ.